Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು ಕೆನರಾ ಬ್ಯಾಂಕಿಂದ ಲೈಕ್ ಅಪ್ರೆಂಟಿಸ್ಶಿಪ್ಗೆ ರೋಲ್ಗೆ ಹೈಯರ್ ಮಾಡ್ತಾ ಇದ್ದಾರೆ. ಆ ರೋಲ್ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ಚಾನಲಲ್ಲಿ ಯಾವುದೇ ರೀತಿ ಜಾಬ್ ಅಪ್ಡೇಟ್ ಕೊಟ್ಟರು ಅದು ವೆರಿಫೈಡ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. ನೀವು ಒಂದು ಸಲ ಅಪ್ಲೈ ಮಾಡೋಕ್ಕೂ ಮುಂಚೆ ಒಂದು ಸಲ ವೆರಿಫೈ ಮಾಡಿಕೊಂಡು ಅಪ್ಲೈ ಮಾಡಿ. ಬನ್ನಿ, ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಏನು ಜಾಬು, ಏನು ರಿಕ್ವೈರ್ಮೆಂಟ್ ಅಂತ ನೋಡೋಣ. ಇದು ಜಾಬ್ ಬಂದುಬಿಟ್ಟು CANARA BANK ಕಡೆಯಿಂದ ಬಂದಿರೋದು. ಇದು ನೋಡಿ, ಇಲ್ಲಿ engagement of graduate apprenticeship under Apprenticeship Act nineteen sixty one, like year two thousand twenty five ಮತ್ತು ಟ್ವೆಂಟಿ ಸಿಕ್ಸ್ ಕಡೆಯಿಂದ ಆಗ್ತಿದೆ. So Canara Bank leading public sector bank with head office ಬೆಂಗಳೂರಲ್ಲಿ ಇದೆ ಅಂತ ಕೂಡ ಹೇಳಿದ್ದಾರೆ. ಲೈಕ್ ಟೋಟಲ್ ಒಂಬತ್ತು ಸಾವಿರದ ಎಂಟುನೂರು ಬ್ರಾಂಚಸ್ ಇದೆ ಅಂತೆ. ಸೊ ಇವರು ಎಲ್ಲರಿಗೂ invite online application from the eligible Indian citizen ಕಡೆಯಿಂದ ಇವರು ಅಪ್ಲಿಕೇಶನ್ನ ಕರೆದಿದ್ದಾರೆ. ಸೊ ಇವರು ಏನು ಮಾಡಬೇಕು ಜಾಬ್ ತೊಗೊಳಕ್ಕೆ ಅಂತ ಅಂದರೆ ನೋಡಿ, eligible candidate are required to register ಅಂತ ಅಪ್ರೆಂಟಿಸ್ಶಿಪ್ ಪೋರ್ಟಲ್ ಫಸ್ಟು. ಇದು ಫಸ್ಟು ಇದಕ್ಕೆ ಇದಕ್ಕೆ ಲಾಗಿನ್ ಆಗಬೇಕು. ನಾನು ಇದರಲ್ಲಿ ಎಲ್ಲ ಡೀಟೇಲೆಲ್ಲ ಎಕ್ಸ್ಪ್ಲೇನ್ ಮಾಡಾದ್ಮೇಲೆ ಇದಕ್ಕೆ ಹೆಂಗೆ ರಿಜಿಸ್ಟರ್ ಆಗೋದು ಅಂತ ಕೂಡ ತಿಳಿಸ್ಕೊಡ್ತೀನಿ. So before applying for apprenticeship bank apprenticeship training in bank, candidate with hundred percent complete profile on the apprenticeship portal only are eligible to apply ಅಂತ ಕೂಡ ಹೇಳಿದ್ದಾರೆ. ಸೊ ಈ ಪೋರ್ಟಲಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಮ್ಮದು ಪ್ರೊಫೈಲ್ ಅಪ್ಡೇಟ್ ಆಗಿದೆ ಮಾತ್ರ ಈ ಜಾಬ್ಗೆ ಅಪ್ಲೈ ಮಾಡೋಕ್ಕೆ ಸಾಧ್ಯ. ಇಲ್ಲಿ ಡೇಟ್ ಬಂದ್ಬಿಟ್ಟು ಲೈಕ್ ಇವತ್ತೇ onwards if not register early. So ನಮಗೆ ಏನು ಕ್ಯಾಂಡಿಡೇಟ್ ಇವತ್ತು ಆಗಬೇಕು. ಮತ್ತು opening date and closing date for the online registration in website ಬಂದ್ಬಿಟ್ಟು ಟ್ವೆಂಟಿ ತ್ರೀ ನೈತಿಂದ ಟ್ವೆಲ್ ಡಿಸೆಂಬರ್ ಸಾರಿ ಅಕ್ಟೋಬರ್ವರೆಗೂ ಇದೆ. ಬೋತ್ ಡೇಸ್ ಇನ್ಕ್ಲೂಸಿವ್ ಆಗಿದೆ. ಸೊ ಇವತ್ತು ನೀವು ಫಸ್ಟ್ ಇದಕ್ಕೆ ರಿಜಿಸ್ಟರ್ ಮಾಡಿಬಿಟ್ಟು ನಾಳೆಯಿಂದ ಅಪ್ಲೈ ಮಾಡ್ಬೋದು ಜಾಬ್ಗೆ. ನಂಬರ್ ಆಫ್ ಟ್ರೈನಿಂಗ್ ಸೀಟ್ ಬಂದ್ಬಿಟ್ಟು ಮೂರುವರೆ ಸಾವಿರ ಟ್ರೈನಿಂಗ್ ಇದು ಕರ್ತಿದ್ದಾರೆ. ಸೊ ಇಲ್ಲಿ ನೋಡಿ, ಇದು ಲೋಕಲ್ ಲ್ಯಾಂಗ್ವೇಜ್, ಅದೂ ಯಾವ್ದ್ಯಾವ್ದು ಲೋಕಲ್ ಲ್ಯಾಂಗ್ವೇಜ್ ಬೇಕು ಅಂತ ಇಲ್ಲಿ ಅಂಡಮಾನ್ಗೆ ಹಿಂದಿ, ಇಂಗ್ಲೀಷ್ ಎಲ್ಲ ಕರೆದಿದ್ದಾರೆ. ಸೊ ನಾವು ಕರ್ನಾಟಕದ ನೋಡೋದಾದರೆ ಕರ್ನಾಟಕದವ್ರಿಗೆ ಕನ್ನಡ ಲೋಕಲ್ ಲ್ಯಾಂಗ್ವೇಜ್ ಬರಬೇಕು. ಟೋಟಲ್ ಫೈವ್ ನೈಂಟಿ ಒನ್ ಐ ಐನೂರ ತೊಂಬತ್ತೊಂದು ಸೀಟ್ಗಳು ಖಾಲಿ ಇದೆ. ಸೊ ಅವ್ರಿಗೆಲ್ಲ ಅಪ್ಲಿಕೇಶನ್ ಕರೆದಿದ್ದಾರೆ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ. ಇದು ನಂಬರ್ ಮೇ ಬಿ ವೇರಿ ಆಗ್ಬೋದು ಅಂತ ಹೇಳಿದ್ದಾರೆ. ಲೈಕ್ ಇಲ್ಲಿ ಕ್ಯಾಟಗರಿ ವೈಸ್ ಏನೇನು ಅಂತ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ candidate can opt for training seat in only one state ಅಂತಂದರೆ ನಾವು ಓನ್ಲಿ ಒನ್ ಸ್ಟೇಟ್ಗಷ್ಟೇ ಅಪ್ಲೈ ಮಾಡೋಕ್ಕಾಗೋದು, ಮಲ್ಟಿಪಲ್ ಸ್ಟೇಟ್ಗೆ ಅಪ್ಲೈ ಮಾಡೋಕ್ಕಾಗಲ್ಲ. ಬರೀ ಒನ್ ಸ್ಟೇಟ್ಗಷ್ಟೇ ಅಪ್ಲೈ ಮಾಡೋಕ್ಕಾಗೋದು ಈ ಪ್ರಾಜೆಕ್ಟ್ ಅಂಡರಲ್ಲಿ ಅಂತ ಕೇಳಿದ್ದಾರೆ. Like bank reserve the right to allow training seat in any district of selected state ಅಂತಂದರೆ ನೀವು ಸ್ಟೇಟ್ ಸೆಲೆಕ್ಟ್ ಮಾಡ್ಕೋಬೋದು, ನಂಗೆ ಇದೇ ಸ್ಟೇಟಲ್ಲಿ ಬೇಕು ಅಂತ. ಬಟ್ ಎನಿ ಡಿಸ್ಟಿಕ್, ಯಾವ ಡಿಸ್ಟಿಕಲ್ಲಿ ಬೇಕಾದರೂ ಹಾಕ್ಬೋದು, ಅದು ಬ್ಯಾಂಕ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಇದೇ ಡಿಸ್ಟಿಕಲ್ಲಿ ಬೇಕು ವರ್ಕ್ ಅಂತ ಕೇಳೋಕ್ಕಾಗಲ್ಲ.
Like before applying, the candidate are requested to ensure that they fulfill the eligibility criteria. ಅಂದರೆ ಡೇಟ್ ಆಫ್ ಜಾಯ್ನಿಂಗ್ ಎಲ್ಲ ಕರೆಕ್ಟಾಗಿದೆನಾ ಅಂತ ಎಲಿಜಿಬಿಲಿಟಿ ಕ್ರೈಟೀರಿಯಾ ಚೆಕ್ ಮಾಡಿಕೊಂಡು ಅಪ್ಲೈ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ವೆಬ್ಸೈಟ್ ಇಲ್ಲಿ candidate are advised to check the bank website. ಈ ವೆಬ್ಸೈಟಲ್ಲಿ ನೋಡಿ, career requ recruitment engagement of graduate apprenticeship in Canara Bank under Act nineteen sixty one it's. ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ನಾನು ಇದನ್ನು ಅಪ್ಲೈ ಮಾಡೋದು ಹೆಂಗೆ ಅಂತ ಹೇಳ್ತೀನಿ, ಮುಂದೆ ಬರೋಣ. ಇಲ್ಲಿ date of recognising of eligibility ಬಂದ್ಬಿಟ್ಟು all the eligibility, age, qualification ಎಲ್ಲ ಕೊಟ್ಟಿದ್ದಾರೆ. ಸೊ ಮಿನಿಮಮ್ ಟ್ವೆಂಟಿ ಇಯರ್ಸ್ ಆಗಿರಬೇಕು, ಮ್ಯಾಕ್ಸಿಮಮ್ ಟ್ವೆಂಟಿ ಏಯ್ಟ್ ಇಯರ್ಸ್ ಆಗಿರಬೇಕು ಈ ಜಾಬ್ಗೆ ಅಪ್ಲೈ ಮಾಡೋಕ್ಕೆ. ಮತ್ತು must have not born earlier than nineteen ninety ಸೆವೆನ್ಗಿಂತ ಮುಂಚೆ ಹುಟ್ಟಿರಬಾರ್ದು, ಮತ್ತು ಟು ತೌಸಂಡ್ ಫೈವ್ಗಿಂತ ಬೇಗ ಹುಟ್ಟಿರಬಾರ್ದು ಅಂತ ಕೂಡ, ಅಂತಂದರೆ ಲೇಟಾಗಿ ಹುಟ್ಟಿರಬಾರ್ದು ಅಂತ ಕೂಡ ಹೇಳಿದ್ದಾರೆ. ಆ ಡೇಟು ಬೋತ್ ಡೇಟ್ ಇನ್ಕ್ಲೂಸಿವ್. ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಬಂದ್ಬಿಟ್ಟು ಇಲ್ಲಿ ಎಸ್ ಸಿ ಎಸ್ ಟಿ ಅವ್ರಿಗೆ ಫೈವ್ ಇಯರ್ಸ್ ಇದೆ, ಒ ಬಿ ಸಿ ಅವ್ರಿಗೆ ತ್ರೀ ಇಯರ್ಸ್ ಇದೆ, ಪಿ ಡಬ್ಲ್ಯೂ ಸಿ ಪರ್ಸನ್ಗೆ ಟೆನ್ ಇಯರ್ಸ್ ಕೂಡ ಇದೆ. ಬೇಕಾದರೆ ಅದನ್ನ ನೋಡಿಕೊಂಡು ನೀವು ಅಪ್ಲೈ ಮಾಡ್ಕೋಬೋದು. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ಬಂದ್ಬಿಟ್ಟು a degree graduation in any discipline from university recognise bun by the Government of India. So ನಿಮ್ದೇನ degree complete ಆಗಿದ್ರೆ, ಎನಿ ರೆ ಡಿಗ್ರಿ ಆಗಿರೋರು ಅಪ್ಲೈ ಮಾಡ್ಬೋದು. ಮತ್ತು candidate must have pass the graduation not earlier than two thousand twenty two. ನಿಮ್ಮದು ಟ್ವೆಂಟಿ ಟೂ ಅಲ್ಲಿ ಪಾಸ್ಔಟ್ ಆಗಿರಬೇಕು. ಮತ್ತು ಇಲ್ಲಿ ಟು ತೌಸಂಡ್ ಫೈವ್, ಲೈಕ್ ನೀವೇನಾದ್ರು ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಆಗಿದ್ದರೂ ಕೂಡ ಇದು ಅಪ್ಲೈ ಆಗುತ್ತೆ. ನೋಡಿ, two thousand five sorry two thousand twenty five ಹಾಂ ಬಿಫೋರ್ ಆಗಿರಬಾರ್ದು ಅಂತ ಕೂಡ ಹೇಳಿದ್ದಾರೆ. ಇನ್ನು ಟೆಸ್ಟ್ ಆಫ್ ಲೋಕಲ್ ಲ್ಯಾಂಗ್ವೇಜ್ ನೋಡೋದಾದರೆ, candidate who proceed proceed tenth or twelfth standard marksheet certificate evidencing having studied the specified opted local language will not require to undergo the local language test. ಅಕಸ್ಮಾತ್ ನಿಮ್ಮದು ಟೆಂತ್ ಮತ್ತು ಟ್ವೆಲ್ತ್ ಮಾರ್ಕ್ಸ್ ಶೀಟಲ್ಲಿ, ಅಂತಂದರೆ ಕರ್ನಾಟಕದವರು ಕನ್ನಡ ಫಸ್ಟ್ ಲ್ಯಾಂಗ್ವೇಜ್ ಇದ್ದೇ ಇರುತ್ತಲ್ಲ, ಸೊ ಅದರಲ್ಲಿ ಏನಾದರೂ ಕನ್ನಡ ಅಂತ ಮೆನ್ಷನ್ ಮಾಡಿದರೆ ಇಲ್ಲಿ ಲೋಕಲ್ ಲ್ಯಾಂಗ್ವೇಜ್ ಟೆಸ್ಟ್ ಏನು ಮ್ಯಾಂಡೇಟರಿ ಇರಲ್ಲ ಅಂಥವ್ರಿಗೆ ಅಂತ ಕೂಡ ಹೇಳಿದ್ದಾರೆ. For the other candidate, the test of knowledge of local language will be conducted. ಇವಾಗ ಒಬ್ಬೊಬ್ರಿಗೆ ಸ್ಯಾನ್ಸ್ಕ್ರಿಟ್ ತೊಗೊಂಡಿರ್ತಾರೆ ಲೋಕಲ್ ಲ್ಯಾಂಗ್ ಅಂತ ಅಂದರೆ ಪಿ ಯುಲೆಲ್ಲ ಫಸ್ಟ್ ಲ್ಯಾಂಗ್ವೇಜು, ಅವ್ರಿಗೆ ಲೋಕಲ್ ಲ್ಯಾಂಗ್ವೇಜ್ ಏನೋ ಟೆಸ್ಟ್ ಕೂಡ ಇದೆ ಅಂತ ಕೂಡ ಹೇಳಿದ್ದಾರೆ. ಅದು ಯಾವಾಗ ಕಂಡಕ್ಟ್ ಮಾಡ್ತಾರೆ ಅಂತಂದರೆ ಲೋಕಲ್ ಲ್ಯಾಂಗ್ವೇಜ್ ಟೆಸ್ಟು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋದಾಗ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಫಿಸಿಕಲ್ ಆ್ಯಂಡ್ ಮೆಡಿಕಲ್ ಫಿಟ್ನೆಸ್ ಬಂದ್ಬಿಟ್ಟು, so being declare medically fit ಆಗಿರಬೇಕು ಅಂತ ಕೂಡ ಹೇಳಿದ್ದಾರೆ. ಸೊ ಇನ್ನು age less relaxation S C S T three years ಮತ್ತು ಯಾವ್ಯಾವ ಕ್ಯಾಟಗರಿಗೆ ಅಂತ ಕೂಡ ಹೇಳಿದ್ದಾರೆ. ಅದನ್ನ ಬೇಕಾದ್ರೆ ನೋಡ್ಕೊಳ್ಳಿ ನೀವು. ಇನ್ನು ನೋಡೋದಾದ್ರೆ ಇಲ್ಲಿ ಟ್ರೈನಿಂಗ್ ಬಂದ್ಬಿಟ್ಟು the period of apprenticeship training will be twelve months, ಅಂದರೆ ಒನ್ ಇಯರ್ ಇರುತ್ತೆ.
ಪ್ಲೇಸ್ ಆಫ್ ಟ್ರೈನಿಂಗ್ ಬಂದ್ಬಿಟ್ಟು the on the job training will be imparted to the candidate at the selected branch. ಯಾವ ಬ್ರಾಂಚಿಗೆ ಸೆಲೆಕ್ಟ್ ಆಗಿರ್ತೀವಿ ಆ ಬ್ರಾಂಚಲ್ಲಿ ಟ್ರೈನಿಂಗ್ ಕೂಡ ಕೊಡ್ತಿರ್ತಾರೆ. ಇಲ್ಲಿ ಅಪ್ರೆಂಟಿಶಿಪ್ ಅಂತ ಟೈಟಲ್ ಇರುತ್ತೆ. ಸೊ ಇಲ್ಲಿ ಬೇರೆ ರೆಗ್ಯುಲರ್ ಎಂಪ್ಲಾಯ್ ಆಗಿ ಟ್ರೀಟ್ ಮಾಡಲ್ಲ. ಅದೇ ಇದು ಅಪ್ರೆಂಟಿಶಿಪ್ ಅಂದರೆ ಒನ್ ಇಯರ್ಗಷ್ಟೇ ಕಾಂಟ್ರಾಕ್ಟ್ ಬೇಸ್ ಮೇಲೆ ತೊಗೋತಾ ಇದ್ದೀವಿ ಅಂತ ಕೂಡ ಹೇಳಿದ್ದಾರೆ. Like candidate found suitable for the engagement based ಅಂತ merit shall be issue digital apprenticeship contract ಅಂತ ಅಂದರೆ ಇದಾದಮೇಲೆ ಅಪ್ರೆಂಟಿಶಿಪ್ ಕಂಪ್ಲೀಟ್ ಮಾಡಿದ್ದೀರಾ ಕೆನರಾ ಬ್ಯಾಂಕಿಂದ ಅಂತ ಇವ್ರ ಕಡೆಯಿಂದ ಸರ್ಟಿಫಿಕೇಟ್ ಕೂಡ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ಸ್ಟೈಪಂಡ್ ಬಂದ್ಬಿಟ್ಟು ಇದಕ್ಕೆ ಎಷ್ಟಿದೆ ಅಂದರೆ monthly stipend of fifteen thousand, ಹದಿನೈದು ಸಾವಿರ ಇದೆ, including subsidy amount if any Government of India shall be paid to the apprenticeship during the period of apprenticeship training ಅಂತ ಅಂದರೆ ಸೊ ಟೋಟಲ್ ನಮ್ಗೆ ಹದಿನೈದು ಸಾವಿರ ಕೊಡ್ತಾರೆ. ಇವರು ನೋಡೋದಾದ್ರೆ ಕೆನರಾ ಬ್ಯಾಂಕವರು ಹತ್ತುವರೆ ಸಾವಿರ ಪೇ ಮಾಡ್ತಾರೆ. ಇನ್ನು ಮಿಕ್ಕಿದ್ದು ಗೌರ್ನಮೆಂಟ್ ಕಡೆಯಿಂದ ನಮಗೆ ನಾಲ್ಕೂವರೆ ಸಾವಿರ ರೂಪಾಯಿ ಪೇ ಮಾಡ್ತೀವಿ ಅಥವಾ ಡಿ ಬಿ ಟಿ ಮೋಡ್ ಅಂತ ಕೂಡ ಹೇಳಿದ್ದಾರೆ. ಸೊ ಎವ್ರಿ ಮಂತು ಆಫ್ಟರ್ ಏನು ಎವ್ರಿ ಮಂತ್ ಎಂಡಿಂಗಲ್ಲಿ ನಮಗೆ ಸ್ಯಾಲ್ರಿ ಕೂಡ ಕೊಡ್ತಾ ಇರ್ತಾರೆ. ಇಲ್ಲಿ ಯಾವುದೇ ರೀತಿ ಅವರ್ಸ್ ಆಫ್ ವರ್ಕಿಂಗ್ ಅಂತ ಅಂದರೆ ತುಂಬ ಓವರ್ ಟೈಮ್ ಎಲ್ಲ ಮಾಡಿಸ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ. Shall be imparted on job training during hours of work as applicable to electrical cadre of the bank ಅಂತ, clerical cadre cadre of the bank. ಇಲ್ಲಿ ಕ್ಲರಿಕಲ್ ಅಂತ ಅಂದರೆ ಕ್ಲರ್ಕ್ ಲೆವೆಲ್ ಆಫ್ ಟ್ರೈನಿಂಗ್ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ನೋ ಓವರ್ ಟೈಮ್ ಅಂತಂದರೆ ಯಾವುದೇ ರೀತಿ ಓವರ್ ಟೈಮ್ ಮಾಡಿಸ್ಕೊಳ್ಳಲ್ಲ ನಿಮ್ಮ ಕಡೆಯಿಂದ ಅಂತ ಹೇಳಿದ್ದಾರೆ. ಇನ್ನು ಲೀವ್ಸ್ ಬಗ್ಗೆ ನೋಡೋದಾದರೆ ಟ್ವೆಲ್ಲು ಕ್ಯಾಶುವಲ್ ಲೀವ್ಸ್ ಇರುತ್ತೆ. So four casual leave at a time of leave ಅಂತ ಕೂಡ ಹಾಕೋಬೋದು. ಇನ್ನು ಬ್ಯಾಂಕ್ ಹಾಲಿಡೇಸ್ ಕೂಡ ಎಲ್ಲ ಇಂದನೂ ಹಾಲಿಡೇಸ್ ಕೂಡ ಇರುತ್ತೆ. ಮತ್ತು ಇನ್ನು ನೋಡೋದಾದರೆ ಟರ್ಮಿನೇಷನ್ ಆಫ್ ಅಪ್ರೆಂಟಿಶಿಪ್ ಕಾಂಟ್ರಾಕ್ಟ್ ನೋಡೋದಾದರೆ contract of the apprenticeship training shall be terminated on the expiry of the period of apprenticeship training ಅಂತಂದರೆ ಒನ್ ಇಯರ್ ಆದಮೇಲೆ ನಮಗೆ ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಸರ್ಟಿಫಿಕೇಷನ್ ಕೂಡ ಕೊಡ್ತಾರೆ ಇದು ಕಂಪ್ಲೀಟ್ ಆದಮೇಲೆ. ಇಲ್ಲಿ ನಮಗೆ ಯಾವುದೇ ರೀತಿ ಪಿ ಎಫ್ ಮತ್ತು ಇ ಎಸ್ ಐ ಬೋನಸ್ ಯಾವುದು ಕೂಡ ಕೊಡೋದಿಲ್ಲ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ ಕ್ಲಿಯರಾಗಿ. ಇನ್ನು ರಿಜಿಸ್ಟ್ರೇಷನ್ ಪ್ರೋಸೆಸ್ ಬಂದ್ಬಿಟ್ಟು candidate is required to register apprenticeship portal first ಇದಕ್ಕೆ ಹಾಕಬೇಕು before applying the job in the bank. So ಇದು ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೀಟ್ ಆದರೆ ಅಷ್ಟೇ ನೆಕ್ಸ್ಟು ನಾವು ಜಾಬ್ಗೆ ಅಪ್ಲೈ ಮಾಡೋಕ್ಕಾಗೋದು ಅಂತ ಕೂಡ ಹೇಳಿದ್ದಾರೆ. ಇನ್ನು ಸೆಲೆಕ್ಷನ್ ಪ್ರೋಸೆಸ್ ಬಂದ್ಬಿಟ್ಟು the merit list of those candidate who have applied will be prepared state wise descending order ಅಂತೆ. Basis of the marks percentage obtained in twelfth standard H S C ಮತ್ತು ಟ್ವೆಲ್ತಲ್ಲಿ ಎಷ್ಟು ಇದು ತಗೊಂಡಾರೆ ಮೆರಿಟ್ ಬೇಸ್ ಮೇಲೆ ಆಗಿರುತ್ತೆ ಇದು. In case more than one candidate having same percentage, such candidate will be rank according to their age. So age ಪ್ರಕಾರ ರೆಕಾ ಇದು ಮಾಡ್ತೀವಿ, ಮೆರಿಟ್ ಲಿಸ್ಟ್ ಪ್ರಿಪೇರ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. The minimum qualifying mark will not be less than sixty percent. Minimum ನಾವು ಸಿಕ್ಸ್ಟಿ ಪರ್ಸೆಂಟ್ ತೆಗ್ದಿರಬೇಕು. ಇಲ್ಲಿ ಎಸ್ ಸಿ ಎಸ್ ಟಿಗೆ ತ ಫಿಫ್ಟಿ ಫೈವ್ ಪರ್ಸೆಂಟ್ ಇದೆ. ಮತ್ತು diploma exam the fraction of the arrival will be fifty nine pi will be treated as less than sixty only. So ಯಾರ್ಯಾರು ಲೈಕ್ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ತೊಗೊಂಡಿದ್ದಾರೆ ಅವ್ರು ಮಾತ್ರ ಎಲಿಜಿಬಲ್ ಆಗಿರ್ತಾರೆ. ನಮ್ದು ಏನಾದ್ರು ಸಿ ಜಿ ಪಿ ಇದ್ದರೆ ಅವ್ರದ್ದು ಲೈಕ್ ಪರ್ಸೆಂಟೇಜಾಗಿ ಕನ್ವರ್ಟ್ ಮಾಡ್ತಾರೆ ಅಂತ ಕೂಡ ಹೇಳಿದ್ದಾರೆ ಇಲ್ಲಿ. ಸೊ ನೆಕ್ಸ್ಟು ನೋಡೋದಾದರೆ merit list will be prepared based on the ಅಂದರೆ information submitted by the candidate during the online application ಅಂತೆ. In case of any discrepancy observe at the time of document verification ಅಂತಂದರೆ ನಾವು ಹೇಳಿರೋದು ಸುಳ್ಳು, ನಾವು ಅಪ್ಲೈ ಮಾಡಿರೋದು ಸುಳ್ಳು ಅಂತ ಅಂದರೆ ಸೊ ಆವಾಗಲೇ ಟರ್ಮಿನೇಟ್ ಕೂಡ ಮಾಡ್ತೀವಿ ನಿಮ್ಮನ್ನ ಅಂತ ಕೂಡ ಹೇಳಿದ್ದಾರೆ. ಇನ್ನು ಫೈನಲ್ ಸೆಲೆಕ್ಷನ್ ಆ ಥರ ಇರುತ್ತೆ ಅಂತಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ. ಆದರೆ ಅದರಲ್ಲಿ ನಮ್ಮದು ಲೋಕಲ್ ಲ್ಯಾಂಗ್ವೇಜ್ ಏನಾರು ಇಲ್ಲ ಅಂತ ಅಂದರೆ ನಮಗೆ ಲೋಕಲ್ ಲ್ಯಾಂಗ್ವೇಜ್ ಟೆಸ್ಟ್ ಕೂಡ ಮಾಡಿಸ್ತಾರೆ. ಇನ್ನು final selection will be subjected to verification of eligibility of training seat and information ಅಂತ ಆನ್ಲೈನ್ ಅಪ್ಲಿಕೇಶನ್ ಏನು ಇನ್ಫಾರ್ಮೇಷನ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. So qualification of local language for state opted where be applicable. ಈಗ ಎಕ್ಸಾಂಪಲ್ ನಾನು ಆಂಧ್ರ ಪ್ರದೇಶದವನು, ನಾನು ಕರ್ನಾಟಕಕ್ಕೆ ಹಾಕ್ತಾ ಇದ್ದೀನಿ ಅಂದರೆ ಕರ್ನಾಟಕ ಟೈಮಲ್ಲಿ ಆ ಟೈಮಲ್ಲಿ ನೀವು document verification local language test ತೊಗೊಳ್ಳೇಬೇಕಾಗಿರುತ್ತೆ. ಮತ್ತು ಮೆಡಿಕಲಿ ಫಿಟ್ ಅನ್ನೋದನ್ನ ಕೂಡ ಚ ಇದು ಮಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ನೋ ಎಸ್ ಸಿ ಎಸ್ ಟಿ ಅವ್ರಿಗೆ ಅದೇ ರೀತಿ ಅಪ್ಲಿಕೇಶನ್ ಚಾರ್ಜಸ್ ಇರಲ್ಲ, ಲೈಕ್ ಆಲ್ ಅದರ್ಸ್ ಅವ್ರಿಗೆ ಪಿ ಡಬ್ಲ್ಯೂ ಡಿ ಅವ್ರಿಗೂ ಇರಲ್ಲ, ಲೈಕ್ ಆಲ್ ಅದರ್ಸ್ ಅವ್ರಿಗೆ ಫೈವ್ ಹಂಡ್ರೆಡ್ ಇರುತ್ತೆ. So application charges. Candidate have to apply online form twenty three nine twenty twenty five ಅಂತಂದರೆ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ ಆನ್ಲೈನ್ ಓಪನಿಂಗು, ನೀವು ಅಪ್ಲೈ ಮಾಡ್ಕೋಬೋದು. ಇದು ಟ್ವೆಲ್ ಟೆನ್ವರೆಗೂ ಕೂಡ ಅಪ್ಲಿಕೇಶನ್ ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಅಪ್ಲೈ ಮಾಡೋಕ್ಕೂ ಮುಂಚೆ ಏನೇನು ಬೇಕು ಅಂತ ನೋಡೋದಾದರೆ ಸ್ಕ್ಯಾನ್ ಫೋಟೋಗ್ರಾಫ್ ಇರಬೇಕು, ಸಿಗ್ನೇಚರ್ ಇರಬೇಕು, ಲೆಫ್ಟ್ ತಂಬ್ ಇಂಪ್ರೆಷನ್ ಕೂಡ ಇರಬೇಕು ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಮತ್ತು ಹ್ಯಾಂಡ್ ರಿಟನ್ ಡಿಕ್ಲರೇಷನ್ ಕೂಡ ಇರಬೇಕು. ಇಲ್ಲಿ ಕೊಟ್ಟಿದ್ದಾರಲ್ಲ ಟೆಕ್ಸ್ಟು, ಸೊ ಅದು ರಿಟರ್ನ್ ಮಾಡಿಬಿಟ್ಟು ಹ್ಯಾಂಡ್ ರಿಟರ್ನ್ ಇರಬೇಕು. ಸಿಗ್ನೇಚರ್ ಕ್ಯಾಪಿಟಲ್ ಲೆಟರಲ್ಲಿ ಇರಬಾರ್ದು, ನಿಮ್ಮ ಸಿಗ್ನೇಚರ್ ಇರಬೇಕು. ಮತ್ತು ಇನ್ಯಾವುದು text of hand written declaration is follow, ಇಲ್ಲಿ ನೋಡಿ ಈ ಥರ ಕೊಟ್ಟಿದ್ದಾರೆ, ಇದನ್ನ ಫಾಲೋ ಮಾಡಬೇಕು. ನೆಕ್ಸ್ಟು ಅದಾದಮೇಲೆ ಲೈಕ್ ಅವು valid personal email I D ಕೂಡ ಇರಬೇಕು, ಅದಕ್ಕೆ ಒ ಟಿ ಪಿ ಎಲ್ಲ ಬರುತ್ತೆ, ಅದೆಲ್ಲ ಇದು ಮಾಡೋಕ್ಕೆ. ಇನ್ನು ಮೋಡ್ ಆಫ್ ಪೇಮೆಂಟ್ ಬಂದುಬಿಟ್ಟು ಲೈಕ್ ಆನ್ಲೈನಲ್ಲೇ ಪೇ ಮಾಡಬೇಕಾಗಿರುತ್ತೆ. ಮತ್ತು ಇಲ್ಲಿ ನೀವು ಫೋಟೋಗ್ರಫಿ ಹಾಕಿಲ್ಲ, ತಂಬ್ ಇಂಪ್ರೆಷನ್ ಫೋಟೋ ಹಾಕಿಲ್ಲ ಅಂದರೆ ನಿಮ್ಮದು ಇದಾಗಲ್ಲ ಅಂತ ಕೂಡ ಹೇಳಿದ್ದಾರೆ, ಅಂತಂದರೆ ಅಪ್ಲಿಕೇಶನ್ ಸಬ್ಮಿಟ್ ಆಗಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಈಗ ಅಪ್ಲೈ ಮಾಡಿ. ನಾ ಈಗ ವೆಬ್ಸೈಟ್ಗೆ ಹೆಂಗೆ ಜನರಲ್ ಮ್ಯಾನೇಜರ್ ಅನೌನ್ಸ್ಮೆಂಟ್ ಮಾಡಿರೋದು, ವೆಬ್ಸೈಟ್ಗೆ ಫಸ್ಟು ಅಪ್ರೆಂಟಿಶಿಪ್ ವೆಬ್ಸೈಟ್ಗೆ ಹೋಗಿ ಹೆಂಗೆ ರಿಜಿಸ್ಟರ್ ಆಗೋದು ತೋರಿಸ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರೆ ಸೊ ಇದು National Apprenticeship Training Scheme NATS. So ಇದು Ministry of Education Government of India ಅಂಡರಲ್ಲಿ ಬರುತ್ತೆ. ನಾವಿಲ್ಲಿ ಏನು ಸ್ಕಿಲ್ಲಿಂಗ್ ಎಕೋಸಿಸ್ಟಮ್ ಇದ್ರ ಬಗ್ಗೆ ನೋಡ್ತಾ ಇದ್ದಾರೆ. ಸೊ ನಾವಿಲ್ಲಿ ಏನು ಸ್ಟೂಡೆಂಟಾಗಿ ರಿಜಿಸ್ಟರ್ ಆಗಬೇಕಾಗಿರುತ್ತೆ. ಸೊ ಜನರಲ್ ಸ್ಟೂಡೆಂಟ್ ಅಥವಾ ಸ್ಯಾಂಡ್ವಿಚ್ ಅಂತಂದರೆ ಇಲ್ಲಿ ನಾವು ಜನರಲ್ ಸ್ಟೂಡೆಂಟ್ ಅಂತಲೇ ಕೊಡಬೇಕು. ಸೊ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಅಂತ ಕೇಳ್ತಿದ್ದಾರೆ. ಆಲ್ರೆಡಿ ಅಕೌಂಟ್ ಇದೆ, ಲಾಗಿನ್ ಆಗಿ ಏನಾದ್ರು ಇನ್ಫಾರ್ಮೇಷನ್ ಅಪ್ಡೇಟ್ ಮಾಡೋದಿದ್ರೆ ಮಾಡಿ. ಫಸ್ಟ್ ಟೈಮ್ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ನೋಡಿ, ಬಿಫೋರ್ ಪ್ರೊಸೀಡ್ ಮಾಡೋಕ್ಕೂ ಮುಂಚೆ ಏನೇನು ಕೇಳ್ತಿದ್ದಾರೆ? ಆಧಾರ್ ಕಾರ್ಡ್ ಕೇಳ್ತಿದ್ದಾರೆ, valid email address, phone number, passport size photo ಇರಬೇಕು ಮತ್ತು ಆಧಾರ್ ಕಾರ್ಡ್ ಡೀಟೇಲ್ಸ್ ಇರಬೇಕು, ಕ್ವಾಲಿಫಿಕೇಷನು ಲೈಕ್ ಪ್ರೊಫೆಷ್ನಲ್ ಸರ್ಟಿಫಿಕೇಷನ್ ಇರಬೇಕು ಡಿಗ್ರಿದು, ಮತ್ತು ಇಲ್ಲಿ ಪಾಸ್ಬುಕ್ ಕೂಡ ಇರಬೇಕು ಅಂತ ಕೇಳ್ತಿದ್ದಾರೆ. Do have above data for enrol ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕ್ಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಇಲ್ಲಿ ಮೊಬೈಲ್ ನಂಬರ್ ಕೇಳ್ತಿದ್ದಾರೆ ಮತ್ತು ಇಮೇಲ್ ಅಡ್ರೆಸ್ಸು, ಮತ್ತು ಇಲ್ಲಿ ಟು ಮೈನಸ್ ಸೆವೆನ್ ಎಷ್ಟು ಅಂತ ಕೇಳ್ತಿದ್ದಾರೆ. ಲೈಕ್ ಅದನ್ನ ಎಂಟರ್ ಮಾಡಿಬಿಟ್ಟು ಒ ಟಿ ಪಿನ ಕೇಳಬೇಕು. ಸೊ ಅದಾದಮೇಲೆ like how many have you undertaken any previous training ಅಂತ ಕೇಳ್ತಿದ್ದಾರೆ. ಎಸ್ ಇದ್ದರೆ ಎಸ್ ಹಾಕಿ, ಇಲ್ಲ ನೋ ಹಾಕ್ಕೊಳ್ಳಿ. Like do have a work experience ಅಂತ ಕೇಳ್ತಿದ್ದಾರೆ. Like have a pass through regular part time, ಯಾವ ಥರ ಎಜುಕೇಷನ್ ಕಂಪ್ಲೀಟ್ ಮಾಡಿದ್ದೀರಾ, ಮತ್ತು ಆಧಾರ್ ಕಾರ್ಡಲ್ಲಿರೋ ನೇಮ್ ಏನು, ಮತ್ತು ಡೇಟ್ ಆಫ್ ಬರ್ತು, ಮತ್ತು ಆಧಾರ್ ನಂಬರ್ ಎಲ್ಲ ಕೇಳ್ತಿದ್ದಾರೆ. ಮತ್ತು ಆಧಾರ್ ಕೂಡ ಅಪ್ಲೋಡ್ ಮಾಡಬೇಕು. ಮತ್ತು which institute belong ಅಂತ ಕೇಳ್ತಿದ್ದಾರೆ, ಅಂತಂದರೆ state. So start state, like district ಯಾವುದು ಅಂತೆಲ್ಲ ಕೇಳ್ತಿದ್ದಾರೆ. ಲೈಕ್ ಆಮೇಲೆ ಎಜುಕೇಷನ್ ಟೈಪ್ ಇಲ್ಲಿ ಕೊಟ್ಟಿದ್ದಾರಲ್ಲ, ಏನು ಪಾಸ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ. ಲೈಕ್ ಡಿಪ್ಲೊಮೊನ ಗ್ರ್ಯಾಜುಯೇಟ ಏನು ಅಂತ. ಸೊ ಅದು ಹಾಕ್ಬಿಟ್ಟು ನೆಕ್ಸ್ಟು ನಮ್ಮದೆಲ್ಲ year of passing, C G P A ಎಲ್ಲ ಕೇಳ್ತಿದ್ದಾರೆ. ನಿಮ್ಮದೆಲ್ಲ ಇನ್ಫಾರ್ಮೇಷನ್ ಫಿಲ್ ಮಾಡಿಬಿಟ್ಟು ಸಬ್ಮಿಟ್ ಮಾಡಬೇಕು. ಸೊ ಸಬ್ಮಿಟ್ ಆದಮೇಲೆ ನೆಕ್ಸ್ಟು ಇಲ್ಲಿ ಇನ್ನು ನೆಕ್ಸ್ಟ್ ಪೇಜ್ ಬರುತ್ತೆ. ಲೈಕ್ ಫೋಟೋ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಬಂದರೆ ಅಪ್ಲೈ ಮಾಡಿ, ಇಲ್ಲ ಅಂತಂದರೆ ಇದೇನೇ ಲಾಸ್ಟ್ ಸ್ಟೇಜ್ ಆದರೆ ಸೊ ಸಬ್ಮಿಟ್ ಕೊಡಿ. ಇದಾದಮೇಲೆ ನೆಕ್ಸ್ಟು ಕೆನರಾ ಬ್ಯಾಂಕಿಗೆ ನಾಳೆಯಿಂದ ಅಪ್ಲಿಕೇಶನ್ ಓಪನ್ ಆಗುತ್ತೆ ಅಪ್ರೆಂಟಿಸ್ಶಿಪ್ಗೆ. ಸೊ ಆ ಜಾಬ್ಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ. ನಾನು ಎರಡು ಜಾಬ್ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ nice day, bye, thank you.